ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel. ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾರೋ ಮಾಹಿತಿ ಆದರೂ ಏನಪ್ಪಾ ಅಂತಂದರೆ, ಫ್ರೆಂಡ್ಸ್, ನೀವು ಸ್ಟಾರ್ಟಿಂಗ್ನಲ್ಲಿ ಲೈವ್ ಮತ್ತು shorts ಮಾಡೋದಕ್ಕೆ ತುಂಬಾ ಕಷ್ಟಪಡ್ತೀರಾ ಅಂತ ನಾನು ಅಂದ್ಕೊಳ್ತೀನಿ. ಏಕೆ ಅಂತಂದರೆ ತುಂಬ ಜನಕ್ಕೆ ಲೈವ್ ಮತ್ತು ಆಪ್ಷನ್ಸ್ ಬಂದಿರೋದಿಲ್ಲ, ಓಕೆನಾ? shorts ಮಾತ್ರ ಮಾಡ್ಬೋದು, ಬಟ್ live ಆಪ್ಷನ್ ನಿಮಗೆ ಬಂದಿರೋದಿಲ್ಲ. ಬಟ್ ಈಗ ಬಂದಿರುವಂತಹ ಯೂಟ್ಯೂಬ್ ಅಪ್ಡೇಟ್ನಲ್ಲಿ ನೀವು 500 ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡ್ಕೊಂಡ್ರೆ ಸಾಕು, ನಿಮಗೆ ಲೈವ್ ಅನ್ನೋ ಆಪ್ಷನ್ ಬರುತ್ತೆ. ನೀವು ನಿಮ್ಮ ಒಂದು ಸಬ್ಸ್ಕ್ರೈಬರ್ಸ್ಗಳ ಜೊತೆ ನೀವು ಪ್ರತಿದಿನವೂ ಕೂಡ ನೀವು ಮಾತಾಡ್ತಾ ಹೋಗ್ಬೋದು. ಆದರೆ ನೀವು ಲೈವ್ ಬಂದಾಗ ನೋಡಿದವ್ರು ಏನು ಅಂದ್ಕೊಳ್ತಾರೋ ಪಾಪ ಅನ್ನೋ ಒಂದು ಇನ್ನೋಸೆಂಟ್ ನಿಮಗೂ ಕೂಡ ಇರುತ್ತೆ, ಓಕೆನಾ? ಅಂದರೆ ನೋಡಿದವರು ಇನ್ನೇನು ಮಾತಾಡ್ತಾನೆ ಇಲ್ಲ, ಏನಕ್ಕೆ ಬಂದಿದ್ದಾನೆ ಲೈವ್ಗೆ, ಸುಮ್ಮ ಮಾಡೋಕ್ಕೆ ಕೆಲಸ ಇಲ್ಲ, ಹಂಗೆ ಹಿಂಗೆ ಮಾತಾಡ್ತಾರೆ ಅಂತ ನೀವು ತುಂಬ ಜನ ಅನ್ಕೋಬೋದು. ಬಟ್ ನಾನು ಇವತ್ತಿನ ಈ ವಿಡಿಯೋದಲ್ಲಿ ಲೈವ್ ಮತ್ತು ಶಾರ್ಟ್ಸ್ನ ಮಾಡಿಕೊಂಡು ಲಾಂಗ್ ವೀಡಿಯೋಸ್ನ ಮಾಡ್ದೇನೆ ಯಾವ ರೀತಿಯಾಗಿ ರೆಕಮೆಂಡೇಷನ್ ಆಗೋದು, ನಮ್ಮ ಚಾನಲ್ ಯಾವ ಗ್ರೋತ್ ಮಾಡ್ಕೊಳ್ಳೋದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಇದು ನಾನು ಈ ಸ್ಟ್ರಾಟಜಿನ ಇವತ್ತಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೆ ನಾನು ಕೂಡ ನಿಮಗೆ ಇವತ್ತಿಂದ ನಾನು ಸಜೆಸ್ಟ್ ಮಾಡ್ತಾ ಇದ್ದೀನಿ, ಓಕೆನಾ ಗೈಸ್? ಆದಷ್ಟು ಇದನ್ನು ಯೂಸ್ ಮಾಡಿ, ನಿಮ್ಮ ಚಾನಲ್ ಕೂಡ ಗ್ರೋತ್ ಆಗುತ್ತೆ ಅಂತ ನಾನು ನಿಮಗೆ 100% ಹೇಳ್ತಾ ಇದ್ದೀನಿ, ಓಕೆನಾ ಗೈಸ್? ಯಾವ ರೀತಿಯಾಗಿ ಗ್ರೋತ್ ಮಾಡ್ಕೊಳ್ಳೋದು ಲೈವ್ ಮತ್ತು ಶಾರ್ಟ್ಸಿಂದ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನಾದರೂ ಫಸ್ಟ್ ನಮ್ಮೊಂದು ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಫಸ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಬನ್ನಿ ಫ್ರೆಂಡ್ಸ್, ವಿಡಿಯೋ ಆದರೆ ಸ್ಟಾರ್ಟ್ ಮಾಡ್ತಾ ಹೋಗೋಣ. ಫ್ರೆಂಡ್ಸ್, ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಾನು ಫಸ್ಟ್ ಆಫ್ ಆಲ್ ನಿಮಗೆ ಹೇಳೋದೇನಪ್ಪ ಅಂತಂದರೆ, ನೀವು ಲೈವ್ ಬರೋಕ್ಕೂ ಮುಂಚೆ ಆದಷ್ಟು ನಿಮ್ಮ ಒಂದು ಚಾನಲ್ನಲ್ಲಿ ಒಂದು 100ರಿಂದ 200 ವೀಡಿಯೋಸ್ಗಳನ್ನ ಕಂಟಿನ್ಯೂಸ್ಲಿ ಅಪ್ಲೋಡ್ ಮಾಡ್ತಾ ಇರಿ. ಜನಗಳಿಗೆ ಆದಷ್ಟು ರೆಕಮೆಂಡೇಷನ್ ಆಗಬೇಕು, ಓಕೆನಾ? ನಿಮ್ಮ ಚಾನಲು ಇದೆ, ಓಕೆನಾ? ಇಂಥ ಚಾನಲಲ್ಲಿ ಇಂಥ ಒಂದು ಕಂಟೆಂಟ್ ಸಿಗ್ತಾ ಇದೆ ಅನ್ನುವಂತಹ ಮಾಹಿತಿ ನಿಮ್ಮ ಒಂದು ಸಬ್ಸ್ಕ್ರೈಬರ್ಸ್ಗಳಿಗೆ ಗೊತ್ತಾಗಬೇಕು, ಓಕೆನಾ? ಫಸ್ಟು ನಮ್ಮ ಚಾನಲ್ನ ನಾವು ಪ್ರಮೋಷನ್ ಮಾಡ್ಕೋಬೇಕು, ಓಕೆನಾ? ಇವಾಗ ನೀವೆಲ್ಲರೂ ಹೋಗ್ತಾ ಇದ್ದೀರಾ ಅಂದರೆ ಸಾಕು, ಓಕೆನಾ? ಇವತ್ತು ನಾವು ನೀನು youtuber ಅಲ್ವಾ, ನೀನು ಈ ಚಾನಲ್ ವೀಡಿಯೋಸ್ ಮಾಡ್ತಾ ಇದೆಯಲ್ವಾ, ತುಂಬ ಚೆನ್ನಾಗಿ ಮಾಡ್ತೀಯಾ, ಅಥವಾ ಕೆಲವೊಬ್ರು ಏನು ಮಾಡ್ತೀಯ ಮಗ ವೀಡಿಯೋನೋ ಅದೇನೋ ಅರ್ಥನೇ ಆಗಿಲ್ಲ, ಇಂಥವ್ರು ಟೆನ್ಷನ್ ತಗೊಳ್ಳೋದಕ್ಕೆ ಹೋಗ್ಬಿಡಿ, ಓಕೆನಾ? ಫಸ್ಟ್ ಆಫ್ ಆಲ್ ನೀವು ಒಂದು ಏನಾದ್ರು ಕಂಟೆಂಟ್ ಇಟ್ಕೊಂಡು ವೀಡಿಯೋ ಮಾಡ್ತಾ ಇದ್ದೀರಾ ಅಂದರೆ ಫಸ್ಟು ಅದಕ್ಕೆ ಯಾರು ಒಳ್ಳೆಯದನ್ನು ಬಯಸ್ತಾರೋ ಅವ್ರು ಮಾತ್ರ ನೀವು ಪ್ಲಸ್ ಪಾಯಿಂಟ್ ಆಗಿ ಇಟ್ಕೊಂಡು ನೀವು ವೀಡಿಯೋನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ, ಓಕೆನಾ? ಫ್ರೆಂಡ್ಸ್, views ಎಷ್ಟು ಬರುತ್ತೆ ಅಂತ ನೀವು ಟೆನ್ಷನ್ ತೊಗೋಬೇಡಿ, ಓಕೆನಾ? ಕೆಲವೊಂದು ಟೈಮ್ ನಾನು ಇಷ್ಟು 8290 ಚಿಲ್ಲರೆ ಸಬ್ಸ್ಕ್ರೈಬರ್ಸ್ನ ಮಾಡಿ ಗೇನ್ ಮಾಡಿದ್ದೀನಿ ಅಂತಂದರೆ ನನ್ನ ಒಂದು ಚಾನಲ್ನಲ್ಲಿ ವೈರಲ್ ಆಗಿರುವಂತಹ ವೀಡಿಯೋಸ್ಗಳಿಂದ, ಓಕೆನಾ? ಇದು ನಾನು ನನ್ನ ಫ್ರೆಂಡ್ಸ್ನ ಸಪೋರ್ಟಿಂದ ನಾನು ಕೂಡ ಇವತ್ತಿನ ಈ ವಿಡಿಯೋನ ಇಷ್ಟು ಸಬ್ಸ್ಕ್ರೈಬರ್ನ ಗೇನ್ ಮಾಡಿರೋದು, ಓಕೆನಾ? ನನ್ನ ಎಫರ್ಟ್ ಎಷ್ಟಿದೆಯೋ ಅಷ್ಟೇ ಎಫರ್ಟ್ ನನ್ನ ಫ್ರೆಂಡ್ಸು ಕೂಡ ಹಾಕಿದ್ದಾರೆ, ಓಕೆನಾ? ಅದರಿಂದಾಗಿ ನೀವು ಆದಷ್ಟು ನಿಮ್ಮ ಒಂದು ವೀಡಿಯೋಸ್ಗಳನ್ನ ಆದಷ್ಟು ನೀವೇ ರೆಕಮೆಂಡೇಷನ್ ಮಾಡ್ಕೊಳ್ಳೋದನ್ನು ಫಸ್ಟ್ ಕಲೀರಿ. ಯಾವ ರೀತಿ ಅಂತಂದರೆ, ನೀವು ವೀಡಿಯೋಸ್ನ ಮಾಡಬೇಕಾದ್ರೆ ಅದನ್ನು ಅತಿ ಹೆಚ್ಚು views ಬರುತ್ತೆ ಬರುತ್ತೆ ಅಂತ ಯಾವತ್ತೂ ಕನ್ಸಿಡ್ಕೊಂಡು ಮಾಡೋದಕ್ಕೆ ಹೋಗಬೇಡಿ, ಓಕೆನಾ? ನಾನು ಹೇಳೋದು ಒಂದೇ, ಓಕೆನಾ? views ಎಷ್ಟು ಬರುತ್ತೋ ಬಿಡೋದು ಅದು ಸೆಕೆಂಡರಿ. ಬಟ್ ನೀವು ಫಸ್ಟ್ ಆಫ್ ಆಲ್ ಮಾಡಬೇಕಾಗಿರೋದು ಡೈಲಿ ಕಂಟಿನ್ಯೂಸ್ಲಿ ವಿಡಿಯೋ. ಒಂದು ಟೈಮಲ್ಲಿ ಇಷ್ಟಿಷ್ಟು ವೀಡಿಯೋಸ್ಗಳನ್ನ ಇಷ್ಟೇ ದಿನ ಪ್ರತಿದಿನ ಇಂಥ ಟೈಮಿಂಗ್ಸಲ್ಲಿ ಅಪ್ಲೋಡ್ ಮಾಡಬೇಕಂತ ಒಂದು ಟೈಮಿಂಗ್ಸಲ್ಲಿ ವೀಡಿಯೋನ ಅಪ್ಲೋಡ್ ಮಾಡ್ತಾ ಹೋಗಿ. ಯಾಕೆ ಅಂತಂದರೆ ಯೂಟ್ಯೂಬ್ ಆಲ್ಗೋರಿದಮ್ ಏನು ಮಾಡುತ್ತೆ ಅಂದರೆ, ಯಾವ ಒಂದು ಡೈಲಿ ವೀಡಿಯೋಸ್ಗಳು ಅಪ್ಲೋಡ್ ಆಗ್ತಾ ಇರುತ್ತೋ, ಯಾವ ಒಂದು ಚಾನಲ್ ಡೈಲಿ ಆಕ್ಟಿವೇಟ್ ಆಗಿರುತ್ತೋ ಅಂಥ ಚಾನಲ್ಸ್ಗಳನ್ನ ಆದಷ್ಟು ಅದು ಪ್ರಿಫರ್ ಮಾಡುತ್ತೆ, ಓಕೆನಾ? ಆದಷ್ಟು ಅದನ್ನು ಕನ್ಸ್ಯೂಮ್ ಮಾಡುತ್ತೆ, ಓಕೆನಾ? ಅದನ್ನು ಕನ್ಸ್ಯೂಮ್ ಮಾಡಿ ಅದು ತುಂಬ ಜನಕ್ಕೆ ಯೂಟ್ಯೂಬ್ ಕಡೆಯಿಂದ ರೆಕಮೆಂಡೇಷನ್ ಮಾಡುತ್ತೆ, ಓಕೆನಾ ಫ್ರೆಂಡ್ಸ್? ಅದರಿಂದ ಯೂಟ್ಯೂಬ್ ಕಡೆ ಅಂತಲೇ ಯಾವನ್ನು ನಿಮ್ಮ ಒಂದು ಚಾನಲ್ಸ್ಗಳು ನೋಡ್ತಾ ಕೂತ್ಕೊಳ್ಳೋದಿಲ್ಲ. ಅದಕ್ಕೆ ಆದಂಥ ಒಂದು ಆಲ್ಗೋರಿದಮ್ ಅಂತ ಇರುತ್ತೆ. ಅದ್ರ ಬಗ್ಗೆ ಒಂದು ಸಪ್ರೇಟ್ ವಿಡಿಯೋನ ಮಾಡ್ತೀನಿ, ಯಾವ ರೀತಿ ಇರುತ್ತೆ ಅಂತ. ಅಷ್ಟು ಐಡಿಯಾ ಇಲ್ಲ ನನಗೆ, ಅಲ್ಪ ಸ್ವಲ್ಪ ತಿಳ್ಕೊಂಡಿದ್ದೀನಿ, ಓಕೆನಾ? ಯೂಟ್ಯೂಬ್ ಆಲ್ಗೋರಿದಮ್ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಒಂದು ವಿಡಿಯೋನ ಮಾಡ್ಕೊಡ್ತೀನಿ, ಓಕೆನಾ? ಈ ರೀತಿಯಾಗಿ ನೀವು ನಿಮ್ಮ ವಿಡಿಯೋನ ಆದಷ್ಟು ಚೆನ್ನಾಗಿ ಎಡಿಟ್ ಮಾಡಿ ಮತ್ತು ತಮ್ನಲ್ಸ್ಗಳನ್ನ ಚೆನ್ನಾಗಿ ಹಾಕಿ ನೀವು ಆದಷ್ಟು ಅಪ್ಲೋಡ್ ಮಾಡಿ, ಓಕೆನಾ? ಇದು ನಾನು ಹೇಳುವಂಥ ಮೊದಲನೇ ಸಜೆಷನ್, ಓಕೆನಾ? ಇವಾಗ ಲೈವ್ ಮಾಡೋದ್ರ ಮುಖಾಂತರ ಯಾವ ರೀತಿಯಾಗಿ ನೀವು ದುಡ್ಡು ಮಾಡ್ಬೋದು ಅಥವಾ ನಿಮ್ಮ ಚಾನಲ್ ಗ್ರೋತ್ ಮಾಡ್ಕೋಬೋದು, ಶಾರ್ಟ್ಸ್ ಮಾಡೋದ್ರ ಮುಖಾಂತರ ಯಾವ ರೀತಿ ಗ್ರೋತ್ ಆಗೋದು ಅಂತ ಹೇಳೋದಕ್ಕೆ ಕೇಳಿಸ್ಕೊಳ್ಳಿ ಫ್ರೆಂಡ್ಸ್. ಮೊದಲೇನೋ ಒಂದು 2 ವರ್ಷದ ಹಿಂದ್ಗಡೆ ಆದಷ್ಟು ಶಾರ್ಟ್ಸ್ಗಳಿಗೆ ಯಾರು ಕೂಡ ಅಷ್ಟೊಂದು ಇಂಟ್ರೆಸ್ಟ್ ತೋರಿಸ್ತಿರಲಿಲ್ಲ. ಇವಾಗ Instagram ಬಂದಾಗ ಟಿಕ್ಟಾಕ್ ಇದ್ದಾಗಲೂ ಕೂಡ ಅಷ್ಟಿತ್ತು, ಬಟ್ ಟಿಕ್ಟಾಕ್ ಹೋದ ನಂತರ ಯಾರು ಕೂಡ ರೀಲ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಆಗ್ತಿಲ್ಲ. ಅದಾದ ನಂತರ Instagram ಅನ್ನುವಂಥದ್ದು ಸಡನ್ನಾಗಿ ಬಂದ ಕಾರಣ ಇವಾಗ Instagram ನಲ್ಲಿ ಮಾತ್ರ ರೀಲ್ಸ್ಗಳನ್ನ ನೋಡ್ತಿದ್ರು. ಬಟ್ ಇವಾಗ ಯೂಟ್ಯೂಬ್ನಲ್ಲಿ ಲಾಂಗ್ ವೀಡಿಯೋಸ್ಗಳನ್ನ ಮಾಡೋದಕ್ಕೆ ಯೂಸ್ ಮಾಡ್ಕೊಳ್ತಿದ್ರು. ಬಟ್ ಇವಾಗ ಆ ರೀತಿಯಾಗಿಲ್ಲ, ಓಕೆನಾ? ಇವಾಗ ಯೂಟ್ಯೂಬ್ನಲ್ಲಿ ಕೂಡ ಶಾರ್ಟ್ಸ್ನ ತುಂಬ ಜನ ನೋಡ್ತಾರೆ, ಓಕೆನಾ? ಅದರಿಂದಾಗಿ ನೀವು ಯೂಟ್ಯೂಬ್ನಲ್ಲಿ ಶಾರ್ಟ್ಸ್ ಮಾಡಿ, ಓಕೆನಾ? ನಾನು ಹೇಳೋದು ಏನಪ್ಪ ಅಂತಂದರೆ ಇದರ ಅರ್ಥ, ನೀವು ಲಾಂಗ್ ವೀಡಿಯೋಸ್ ಮಾಡ್ತಾ ಇದ್ರೆ ಕಂಟಿನ್ಯೂಸ್ಲಿ ಲೈಫ್ ಟೈಮ್ ಲಾಂಗ್ ವೀಡಿಯೋಸ್ನೇ ಮಾಡ್ತಾ ಹೋಗಿದ್ರೆ ಯಾವುದೇ ಕಾರಣಕ್ಕೂ ಕೂಡ ನಿಮಗೆ ಸಕ್ಸಸ್ ಅನ್ನೋದು ಸಿಗೋದಿಲ್ಲ, ಓಕೆನಾ? ನಾವು ನಮ್ಮ ಒಂದು ಚಾನಲ್ ಇರುವಂಥ ಎಲ್ಲ ಒಂದು ಸ್ಪೆಸಿಫಿಕೇಷನ್ಸ್ಗಳನ್ನು ಕೂಡ ನಾವು ಬಳಸ್ಕೋಬೇಕು, ಓಕೆನಾ? ಲೈವ್ ಆಗಿರ್ಬೋದು ಅಥವಾ ಶಾರ್ಟ್ಸ್ ಆಗಿರ್ಬೋದು, ವೀಡಿಯೋಸ್ ಲಾಂಗ್ ವೀಡಿಯೋಸ್ಗಳಾಗಿರ್ಬೋದು, ಓಕೆನಾ? ಶಾರ್ಟ್ ವೀಡಿಯೋಸ್ಗಳಲ್ಲಿ ಹೇಳೋದಕ್ಕೆ ಆಗದೇ ಇರುವಂಥ, ಸಾರಿ, ಲಾಂಗ್ ವೀಡಿಯೋಸ್ಗಳಲ್ಲಿ ಹೇಳೋದಕ್ಕೆ ಆಗದೇ ಇರುವಂಥದ್ದನ್ನು ಶಾರ್ಟ್ಸ್ ಮಾಡಿ ನೀವು ಕಡಿಮೆ ಒಂದು ಕ್ಲಿಪ್ನ ಮಾಡಿ, ಕಡಿಮೆ ಸಮಯದಲ್ಲಿ ಒಂದು ವಿಡಿಯೋನ ಮಾಡಿ, ಹೆಚ್ಚು ಮೋರ್ ಇನ್ಫಾರ್ಮೇಷನ್ಗೆ ನೀವು ಯೂಟ್ಯೂಬ್ನಲ್ಲಿ ಲಾಂಗ್ ವಿಡಿಯೋ ಮಾಡಿದ್ದೀನಿ ನೋಡಿ ಅಂತ ನೀವು ಸಜೆಸ್ಟ್ ಮಾಡಿದಾಗ ಬಂದು ಇದರಲ್ಲಿ ನಾವು ಲಾಂಗ್ ವೀಡಿಯೋಸ್ಗಳನ್ನ ನೋಡೋದಕ್ಕೆ ಇಷ್ಟಪಡ್ತಾರೆ, ಓಕೆನಾ? ಇದನ್ನು ನೀವು ಈ ಸ್ಟ್ರಾಟಜಿನ ಆದಷ್ಟು ಮೇಂಟೈನ್ ಮಾಡಿ, ಓಕೆನಾ ಫ್ರೆಂಡ್ಸ್? ನಾನು ಇವತ್ತು ಫೇಸ್ ವಿಡಿಯೋ ಮಾಡೋದಕ್ಕೆ ಕಾರಣ ಹುಷಾರಿರಲಿಲ್ಲ, ಅದರಿಂದಾಗಿ ಸ್ವಲ್ಪ ವೀಕ್ ಆಗಿಬಿಟ್ಟಿದ್ದೀನಿ, ಅದರಿಂದಾಗಿ ವಾಯ್ಸ್ ವಿಡಿಯೋ ಮಾಡ್ತಾ ಇದ್ದೀನಿ, ಓಕೆನಾ? ಫಸ್ಟ್ ಇದನ್ನು ಸಜೆಸ್ಟ್ ಮಾಡ್ಕೊಳ್ಳಿ. ಮತ್ತು ಲೈವ್ ಮುಖಾಂತರ ಯಾವ ರೀತಿಯಾಗಿ ವೀಡಿಯೋಸ್ನ ಮಾಡಿ ಗ್ರೋತ್ ಮಾಡ್ಕೊಳ್ಳೋದು ಅಂತಂದರೆ, ನಾನು ಇವತ್ತವರೆಗೂ ಲೈವ್ಗೆ ಜಾಸ್ತಿ ಬಂದಿಲ್ಲ, ನೋಡ್ತಾ ಇರ್ಬೋದು ನೀವೇ. ಲೈವ್ಗೆ ನನ್ನ ಒಂದು ಚಾನಲ್, ನನ್ನ ಒಂದು ಯೂಟ್ಯೂಬ್ ಜರ್ನಿಯಲ್ಲಿ ನಾನು ಲೈವ್ ಬಂದಿರೋದೇ ಇಷ್ಟೇ ಸಲ, ಓಕೆನಾ? ನೈಟ್ ಬಂದಿದ್ದೆ, ಬಟ್ ಇನ್ನೊಂದು ಮೊಬೈಲ್ ಇರಲಿಲ್ಲ, ಅದರಿಂದಾಗಿ ಲೈವ್ ಅಷ್ಟಕ್ಕೆ ಸ್ಟಾಪ್ ಮಾಡಿ ಹೊಂಟೋಗ್ಬಿಟ್ಟಿದ್ದೀನಿ. ಅದರ ಲೈವ್ ಸ್ಟ್ರೀಮ್ ಏನೂ ಮಾಡಿಲ್ಲ, ಓಕೆನಾ? ಅದರಿಂದಾಗಿ ನೀವು ಲೈವ್ ಬರೋ ಮೇನ್ ರೀಸನ್ ಏನಪ್ಪ ಅಂತಂದರೆ, ಸುಮ್ಮನೆ ಬಂದು ಯಾವುದೇ ಕಾರಣಕ್ಕೂ ಕೂಡ ಮಾಡಬೇಡಿ. ಸ್ಟಾರ್ಟಿಂಗ್ ಟೈಮಲ್ಲಿ ಕೆಲವೊಂದು ನಿಮ್ಮ ಒಂದು ಸಬ್ಸ್ಕ್ರೈಬರ್ನ ಪರಿಚಯ ಮಾಡ್ಕೊಳ್ಳಿ, ಓಕೆನಾ? ಅದರಿಂದ ನಿಮ್ಮ ಒಂದು ಬಾಂಡಿಂಗ್ ತುಂಬ ಚೆನ್ನಾಗಿರುತ್ತೆ, ಓಕೆನಾ? ಬಂದ ತಕ್ಷಣ ಪಾಪ ಅವ್ರ ಪ್ರಾಬ್ಲಮ್ಸ್ಗಳನ್ನ ಸಾಲ್ವ್ ಮಾಡ್ಕೊಳ್ಸೋಡಿ, ಓಕೆನಾ? ಯಾಕಂತಂದರೆ ನೀವು ಒಂದು ಹಾದಿಲ ಒಂದು ಫಸ್ಟ್ ಸ್ಟೆಪ್ ಬಂದಿದ್ದೀರಾ ಅಂತಂದರೆ ಅದರ ಹಿಂದಿನ ಹಾದಿಯಲ್ಲಿ ತುಂಬ ಜನ ತಿಳ್ಕೊಂಡಿರೋದಿಲ್ಲ, ನಿಮಗೂ ಗೊತ್ತಿಲ್ಲ ಅಂತಂದರೆ ಬೇರೆಯವರು ನೋಡಿ ನೀವು ಕೂಡ ಇನ್ಸ್ಪಿರೇಷನ್ ತೊಗೊಂಡು ನಿಮ್ಮ ಒಂದು ಸಬ್ಸ್ಕ್ರೈಬರ್ಸ್ಗೂ ಕೂಡ ಹೇಳ್ಕೊಡಿ, ಓಕೆನಾ? ಅದರಿಂದಾಗಿ ಈ ಲೈವ್ ಬಂದಾಗ ನಿಮಗೆ ಸ್ಟಾರ್ಟಿಂಗ್ ನೀವು ಏನಾದ್ರು ಮಾನಿಟೈಸೇಷನ್ ಇನ್ನೂ ಆನ್ ಆಗಿಲ್ಲ ಅಂತಂದರೆ ನೀವು ಮಾಡಬೇಕಾಗಿರೋ ಕೆಲಸ ಲೈವ್ ಸ್ಟ್ರೀಮ್ ಬನ್ನಿ. ಇವಾಗ ನಿಮಗೂ ಕೂಡ ಲೈವ್ ಸ್ಟ್ರೀಮ್ ಆಪ್ಷನ್ ಬರುತ್ತೆ, ಓಕೆನಾ? ಲೈವ್ ಆಪ್ಷನ್ ಬಂದಿರುತ್ತೆ, ಎನೇಬಲ್ ಆಗಿರುತ್ತೆ, ನೋಡಿ ಚೆಕ್ ಮಾಡಿಕೊಂಡು ನೀವು ಲೈವ್ಗೆ ಬನ್ನಿ, ಓಕೆನಾ? ಲೈವ್ಗೆ ಬಂದುಬಿಟ್ಟು ನೀವು ಡೈಲಿ ಸಬ್ಸ್ಕ್ರೈಬರ್ಸ್ ಒಬ್ಬರು ಬರ್ತಾರೆ ಇಬ್ಬರು ಬರ್ತಾರೆ, ಟೆನ್ಷನ್ ತೊಗೋಬೇಡಿ. ಬಂದ ಯಾರೇ ಬಂದರೂ ಕೂಡ ಅವ್ರನ್ನ ನೀವು ಅಟೆಂಡ್ ಮಾಡಿಕೊಂಡು ಅವರ ಒಂದು ಕ್ವಶನ್ಸ್ಗಳಿಗೆ ಪ್ರಾಬ್ಲಮ್ನ ಸಾಲ್ವ್ ಮಾಡಿಕೊಂಡು ಆದಷ್ಟು ಅವ್ರನ್ನ ರೆಸ್ಪಾನ್ಸ್ ಮಾಡಿ. ಆವಾಗ ನಿಮ್ಮ ಅವರ ಒಂದು ಕೋಆರ್ಡಿನೇಷನ್ ಬಾಂಡಿಂಗ್ ತುಂಬಾ ಚೆನ್ನಾಗಿರುತ್ತೆ, ಓಕೆನಾ? ಆವಾಗ ನಿಮ್ಮ ಚಾನಲ್ ಮೇಲೆ ಇನ್ನೂ ಕೂಡ ಸಬ್ಸ್ಕ್ರೈಬರ್ಗಳು ಬರ್ತಾ ಹೋಗ್ತಾರೆ, ಓಕೆನಾ? ಒಂದು ಚಾನಲ್ನಲ್ಲಿ ಇಂಥ ನಮಗೆ ಸಪೋರ್ಟ್ ಮಾಡಿಕೊಂಡು ಅವರು ಕೂಡ ಬೆಳೀತಿದ್ದಾರೆ ಅಂತಂದರೆ ತುಂಬಾ ಅದೊಂದು ಒಳ್ಳೆ ಕೆಲಸ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಲೈವ್ ಬಂದಾಗ ನಿಮಗೆ ಮಾನಿಟೈಸೇಷನ್ ಆನ್ ಆಗಿದೆ ಅಂದರೆ ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂತಂದರೆ, ಲೈವ್ಗೆ ನೀವು ಶಾರ್ಟ್ಸ್ ನೋಡಿದಾಗಲೂ ಆ್ಯಡ್ಸ್ಗಳು ಬರುತ್ತೆ, ಮತ್ತು ಯೂಟ್ಯೂಬ್ ಲಾಂಗ್ ವೀಡಿಯೋಸ್ಗಳು ಮಾಡಿದಾಗಲೂ ಆ್ಯಡ್ಸ್ಗಳು ಬರುತ್ತೆ. ಇವಾಗ ಲೈವ್ ಸ್ಟ್ರೀಮ್ ಮಾಡಿದ್ರು ಕೂಡ ನಿಮಗೆ ಆ್ಯಡ್ಸ್ಗಳು ಪ್ಲೇ ಆಗ್ತಾ ಬರುತ್ತೆ. ಇವಾಗ ಲೈವ್ ಸ್ಟ್ರೀಮ್ ಮಾಡಿದ್ಮೇಲೆ ನೀವು ಪ್ರತಿಯೊಬ್ಬರು ಕೂಡ ಅಮೌಂಟ್ನ ಅರ್ನ್ ಮಾಡ್ಬೋದು, ಓಕೆನಾ? ಆದಷ್ಟು ಲೈವ್ ಮಾಡೋದಕ್ಕೆ ಆದಷ್ಟು ಟ್ರೈ ಮಾಡಿ. ಮಾನಿಟೈಸೇಷನ್ ಆನ್ ಆಗಿಲ್ಲ ಅಂದರೂ ಕೂಡ ನೀವು ಲೈವ್ ಸ್ಟ್ರೀಮ್ ಮಾಡಿ. ಆವಾಗ ನೀವು ಒಂದು ಸಬ್ಸ್ಕ್ರೈಬರ್ನ ತುಂಬ ಹತ್ತಿರ ಆಗ್ತೀರಾ. ಆವಾಗ ನೀವು ಫ್ಯೂಚರಲ್ಲಿ ತುಂಬಾ ಗ್ರೋತ್ ಆಗುತ್ತೆ ನಿಮ್ಮ ಒಂದು ಚಾನಲ್ ಅಂತ ನಾನು ಈ ವಿಡಿಯೋದಲ್ಲಿ ಸಜೆಸ್ಟ್ ಮಾಡ್ತಾ ಇದ್ದೀನಿ, ಓಕೆನಾ? ಆದಷ್ಟು ಈ ಒಂದು ಮೆಥಡ್ಸ್ನ ಫಾಲೋ ಮಾಡಿ, ಓಕೆನಾ ಗೈಸ್? ನಾನು ಇವತ್ತಿಂದ ಸ್ಟಾರ್ಟ್ ಮಾಡ್ತೀನಿ, ಇಲ್ಲ ಅಂತಲ್ಲ. ನನ್ನ ಚಾನಲ್ ತುಂಬಾ ರೀಚ್ ಕಡಿಮೆ ಆಗೋಗಿದೆ, ಓಕೆನಾ? ಇವತ್ತು ತಿರ್ಗಾ ನನ್ನ ಚಾನಲ್ನ 2 ವರ್ಷದ 1 ಇಯರ್ ಬ್ಯಾಕ್ ಯಾವ ರೀತಿ ಇತ್ತು ಆ ರೀತಿ ಮಾಡಬೇಕು ಅಂದರೆ ತುಂಬಾ ಕಷ್ಟಪಡಬೇಕಾಗುತ್ತೆ. ನಾನು ಕೂಡ ಈ ಸ್ಟ್ರಾಟಜಿನ ಮೇಂಟೈನ್ ಮಾಡಿಕೊಂಡು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಪ್ರಿಫರ್ ಮಾಡಿಕೊಂಡು ನಾನು ಕೂಡ ಇದೇ ಸ್ಟ್ರಾಟಜಿನ ಫಾಲೋ ಮಾಡೋಣ ಅಂತ ಇವತ್ತಿನ ವಿಡಿಯೋನ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆದಷ್ಟು ಬೇಗ, ಓಕೆನಾ? ನಾವು ಬೆಳೀತಾ ನಿಮ್ಮನ್ನು ಕೂಡ ಬೆಳೆಸ್ತಾ ಹೋಗೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇವತ್ತಿನ ವಿಡಿಯೋನಲ್ಲಿ ಕೊನೆ ಮಾಡ್ತೀನಿ ಫ್ರೆಂಡ್ಸ್. ಈ ವಿಡಿಯೋನ ಕೊನೆ ತನಕ ಏನಾದರೂ ನೋಡಿದ್ದೀರಾ ಅಂತಂದರೆ, ಓಕೆನಾ ಗೈಸ್, ನಾನು ನೆಕ್ಸ್ಟ್ ಸಂಡೇ ಲೈವ್ ಬರ್ತೀನಿ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಜಾಯ್ನ್ ಆಗಿ ನಿಮ್ಮ ಒಂದು ಡೌಟ್ಸ್ಗಳು ಏನೇ ಇತ್ತು ಅಂದರೆ ಕೇಳಿ, ಅದನ್ನು ನಾನು ಕನ್ಫರ್ಮ್ ಮಾಡ್ಕೊಡ್ತೀನಿ, ಓಕೆನಾ guys? Love you all, take care, bye friend.